ಕೃಷ್ಣರಾಜಪೇಟೆ ಸ್ಪರ್ಧಾ ವಾರಿಯರ್ಸ್ ಮಂಡ್ಯ ಇವರ ವತಿಯಿಂದ ಪಟ್ಟಣದಲ್ಲಿ ಮೊಟ್ಟ ಮೊದಲ ಬಾರಿಗೆ ಸ್ಪರ್ಧಾತ್ಮಕ ಪರೀಕ್ಷಾ ತರಬೇತಿ ಕೇಂದ್ರ ಪ್ರಾರಂಭವಾಗಿದ್ದು, ಕೆಎಎಸ್, ಪೊಲೀಸ್, ಕಂದಾಯ, ರೈಲ್ವೆ, ಆರ್ಮಿ ವಿದ್ಯಾರ್ಥಿಗಳು ಇದರ ಸದುಪಯೋಗ ಪಡಿಸಿಕೊಳ್ಳುವಂತೆ ವಸಂತ್ ಕುಮಾರ್ ಮನವಿ ಮಾಡಿದ್ದಾರೆ. ಸ್ಥಳ: ಹೊಸಹೊಳಲು ರಸ್ತೆ, ನವೋದಯ ಐಟಿಐ ಕಾಲೇಜು ಪಕ್ಕ, ಶ್ರೀರಂಗ ಚಿತ್ರಮಂದಿರದ ಹತ್ತಿರ, ಕೃಷ್ಣರಾಜಪೇಟೆ. ದೂರವಾಣಿ ಸಂಖ್ಯೆ 7619451934.
ಎಲ್ಲರಿಗೂ ನಮಸ್ಕಾರ. ನಾವು ಇದೇ ತಾಲೂಕು ಬೂಕನಕೆರೆ ಹೋಬಳಿ ನಾಗನಹಳ್ಳಿ ಗ್ರಾಮದವರು. ನನ್ನ ಹೆಸರು ವಸಂತ್ ಕುಮಾರ್ ಅಂತ. ನಾನು KPTCL employee. ನನ್ನ ಬ್ರದರ್ ಹೆಸರು ನಿಶಾಂತ್ ಕುಮಾರ್ ಅಂತ. ಈಗ ನಾವೇನು ಮಾಡಿದ್ದೀವಿ ಅಂದರೆ, ದೂರಕ್ಕೆ ಹೋಗಿ ಕಾಂಪಿಟೇಟಿವ್ ಎಕ್ಸಾಮ್ಗೆ ಧಾರವಾಡ, ಬೆಂಗಳೂರು, ಮೈಸೂರು ಬಿಟ್ಟರೆ ಇನ್ನು ಸುತ್ತಮುತ್ತ ಹಳ್ಳಿಗಳಲ್ಲಿ ಸುತ್ತ ದೂರಮುತ್ತ ಧಾರವಾಡ, ಮೈಸೂರು, ಬೆಂಗಳೂರು ಇದು ಬಿಟ್ಟರೆ ಸುತ್ತಮುತ್ತ ಎಲ್ಲೂ ಇಲ್ಲದೇ ಇರೋ ಕಾರಣ ನಮ್ಮ ತಾಲೂಕಿನ ವಿದ್ಯಾರ್ಥಿಗಳಿಗೆ, ಅಂದರೆ ಸುತ್ತಮುತ್ತ ಕೆ.ಆರ್. ನಗರ ಆಗ್ಬೋದು, ನಾಗಮಂಗಲ ಆಗ್ಬೋದು, ಮಂಡ್ಯ, ಚಿನಕುರಳಿ, ಪಾಂಡವಪುರ, ಈ ರೀತಿ ಸುತ್ತಮುತ್ತ ವಿದ್ಯಾರ್ಥಿಗಳಿಗೆಲ್ಲ ಅನುಕೂಲ ಆಗಲಿ ಅಂತ ಕಾಂಪಿಟೇಟಿವ್ ಎಕ್ಸಾಮ್ಗೆ ನಮ್ಮ ಕೆಆರ್ಪೇಟೆ ತಾಲೂಕಿನಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಎಲ್ಲ ಗೌರ್ಮೆಂಟ್ ಅಂಡರಲ್ಲಿ ಏನೇನು ಇಲಾಖೆಗಳು ಬರುತ್ತೆ, ಎಲ್ಲ ಇಲಾಖೆಗಳಿಗೂ ಪರೀಕ್ಷೆಗೆ ತರಬೇತಿ ನೀಡೋ ಮುಖಾಂತರ ಒಂದು ಸಂಸ್ಥೆನ ಓಪನ್ ಮಾಡಿದ್ದೀವಿ. ದಯಮಾಡಿ ಈ ಲೋಕಲ್ ಆಗಿರ್ಬೋದು, ಸುತ್ತಮುತ್ತರಾಗಿರ್ಬೋದು, ಆದಷ್ಟು ನಮ್ಮ ತಾಲೂಕಿನ ವಿದ್ಯಾರ್ಥಿಗಳು ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳೋಕ್ಕೆ ಬಯಸ್ತೀನಿ. ಕೇವಲ 3 ತಿಂಗಳಿಗೆ, ತಾತ್ಕಾಲಿಕವಾಗಿ 3 ತಿಂಗಳಿಗೆ 4000 ಫೀಸನ್ನು ಮಾಡಿದ್ದೀವಿ. ಕಂಪ್ಯೂಟರ್ ಕೋರ್ಸ್ ಇರುತ್ತೆ, ಸ್ಪೋಕನ್ ಇಂಗ್ಲೀಷ್ ಇರುತ್ತೆ. ಪ್ಲಸ್ಸು ಕ್ಲಾಸಸ್ಸು ಯಾವ ರೀತಿ ಇರುತ್ತೆ ಅಂದರೆ, 6 ಗಂಟೆಯಿಂದ 8 ಗಂಟೆ ಗಂಟ ಫಿಸಿಕಲ್ ಇರುತ್ತೆ. 9 ಗಂಟೆಯಿಂದ 1 ಗಂಟೆ ತನಕ ರೆಗ್ಯುಲರ್ ಥಿಯರಿ ಕ್ಲಾಸಸ್ ಇರುತ್ತೆ. ತಿರ್ಗಿ 2 ಗಂಟೆಯಿಂದ 4 ಗಂಟೆ ತನಕ ರೆಗ್ಯುಲರ್ ಥಿಯರಿ ಕ್ಲಾಸ್ ಇರುತ್ತೆ. ಸಂಜೆ ಫಿಸಿಕಲ್ ತಗೋತೀನಿ ಅಂದರೆ 5 ಗಂಟೆಯಿಂದ 7:30 ತನಕ ಫಿಸಿಕಲ್ ಕ್ಲಾಸಸ್ ಇರುತ್ತೆ. ಎಲ್ಲ ಅನುಭವ ಇರುವಂಥ ಲೆಕ್ಚರ್ಗಳನ್ನೇ ಕರೆಸಿ ನಾವಿಲ್ಲಿ ಇನ್ಸ್ಟಿಟ್ಯೂಷನ್ನ ನಡೆಸ್ತಾ ಇರೋದು. ಯಾರಿಗೂ ಭಯ ಬೇಡ, ಯಾರಿಗೂ ಹೆದರಿಕೆ ಬೇಡ. ಎಲ್ಲ ಕೋಚಿಂಗು ನಿಮಗೆ ಪರ್ಫೆಕ್ಟಾಗಿ ಏನು ನಿಮಗೆ ನಿಮ್ಮ ತಲೆಯಲ್ಲಿ ಏನಿರುತ್ತೆ ಅದಕ್ಕೆ ನಿಮ್ಮನ್ನ ಪ್ರಿಪೇರ್ ಮಾಡಿ ನಿಮ್ಮನ್ನ ಒಂದು ಇಲಾಖೆಗೆ ಹೋಗುವಷ್ಟು ನಾವು ದಾರಿನ ಮಾಡಿಕೊಡ್ತೀವಿ. ಆಲ್ಮೋಸ್ಟ್ ಎಲ್ಲ ಸದುಪಯೋಗ ಇದನ್ನ ಪಡಿಸ್ಕೊಳ್ಳಿ ಅಂತ ಹೇಳಕ್ ಬಯಸ್ತೀನಿ.
ಲೊಕೇಶನ್ ಏನು ಬರುತ್ತೆ?
ಲೊಕೇಶನ್ನು ಇದು ಗೌರ್ಮೆಂಟ್ ಹಾಸ್ಪಿಟ್ಲ್ ಇದೆಯಲ್ಲ, ಅದು ಸ್ವಲ್ಪ ಮುಂದೆ ಬಂದರೆ ಆಪೋಸಿಟ್ ವುಮೆನ್ಸ್ ಕಾಲೇಜ್ ಇದೆ. ವುಮೆನ್ಸ್ ಕಾಲೇಜ್ ಆಪೋಸಿಟೇ ತಾಲೂಕು ಕ್ರೀಡಾಂಗಣದ ಪಕ್ಕನೇ. ಇನ್ನೂ ನಿಯರೆಸ್ಟ್ ಹೇಳಬೇಕು ಅಂದರೆ ನವೋದಯ ITI college ಪಕ್ಕನೇ ಬರುತ್ತೆ. ಹಳೆ ಇಲ್ಲಿ ಕಂಪ್ಯೂಟರ್ ಕ್ಲಾಸಸ್ಗೆ ಹಳೆ ಕೋಚಿಂಗ್ ಸೆಂಟರ್ ಮಾಡಿದ್ರು. ಅದೇ ಬಿಲ್ಡಿಂಗಲ್ಲಿ, ಚೌಡನಹಳ್ಳಿ ಪಾಪಣ್ಣ ಅವ್ರ ಬಿಲ್ಡಿಂಗಲ್ಲಿ ಸೆಕೆಂಡ್ ಫ್ಲೋರಲ್ಲಿ ಇದೆ ಇದು.